ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಮತ್ತು ಪರಿಚಯ ಮಾಡುತ್ತಿದ್ದಾರೆ ಡಾಕ್ಟರ್ ಅಶ್ವಥ್ ಅಂತ್ಯಾಜ ರಾಜ್ಯಾಧ್ಯಕ್ಷರು ಆರ್ ಸ್ವಾಮಿ ಮೈಸೂರು ಸಿ ಕೆ ರವಿಚಂದ್ರ ಜನತಾ ಹೋರಾಟ ಮತ್ತು ಕಾಂಗ್ರೆಸ್ ಪಕ್ಷ ಸ್ವಾಮೀಜಿ ಶ್ರೀ ಶ್ರೀ ಆದಿತ್ಯ ಸ್ವಾಮಿಗಳು ಪಕ್ಕ ಕೊಡ್ತಿದ್ದಾರೆ ಮತ್ತೆ ಕೆ ವಿ ಮಹೇಶ್ ರಾಜ್ಯ ಮುಖಂಡರು ಹಿಂದುಳಿದ ವರ್ಗಗಳ ಬೆಂಗಳೂರು ಮತ್ತೆ ಎಸ್ ಸಿ ಶೈಲಜ ರಾಜ್ಯ ಸಂಯೋಜಕರು ಅನ್ಮಯ್ಯ ಮಾಸ್ಟರ್ ರಾಜ್ಯ ಸಮಿತಿ ಸದಸ್ಯರು ಎಚ್ ರಾಜೇಣ್ಣ ಅಬ್ಬಿಗೆರೆ ರವಿಕುಮಾರ್ ಎಸ್ ಎಸ್ಆರ್ ಉದಯಶಂಕರ್ ಕರ್ನಾಟಕ ಆಹಿಂಗ್ ಮತ್ತು ಹಿಂದುಳಿದ ವರ್ಗಗಳ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕಾಂಗ್ರೆಸ್ ಮತ್ತೆ ಹಿಂದೆಯನ್ನ ನಾನು ಇಲ್ಲಿ ಎಲ್ಲ ಮಾಧ್ಯ ಮಿತ್ರರಿಗೆ ಒಂದೇ ಒಂದು ಕೆಲವು ಪಾಯಿಂಟ್ಸ್ಗಳನ್ನು ಬೆಳಕು ಚೆಲ್ಲುವ ಕೆಲವು ಪಾಯಿಂಟ್ಸ್ಗಳನ್ನು ಹೇಳಿದ್ದೇನೆ ಇನ್ನು ಎಲ್ಲ ಸ್ನೇಹಿತರು ಡಾಕ್ಟರ್ ಅವರು ಮಾತಾಡ್ತಾರೆ ಏನು ಅಂದರೆ ಏನು ಮೊನ್ನೆ ಇಪ್ಪತ್ತಾರನೇ ತಾರೀಕು ಗಣತವ್ಯ ರಾಜ್ಯಪಾಲರು ಮಾನ್ಯ ಮುಖ್ಯಮಂತ್ರಿಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ ಅವರು ಮಧ್ಯಾಹ್ನ ಅವರು ಒಂದು ದೂರು ಕೊಡ್ತಾರೆ Já. Það er einhvern vegar aðeins, það er einhvern vegar aðeins.